ನೋಡ್ತಾ ಇರ್ಬೋದು, Shredder cum pulverizer ಚಾಲ್ತಿ ಆಗ್ತಾ ಇದೆ. ಈಗ ನೋಡಿ, ಇದೊಂದು ತೆಂಗಿನಕಾಯಿ ಬುರುಡೆ, ತೆಂಗಿನಕಾಯಿ ಬುರುಡೆಯನ್ನ ಈಗ ಹಾಕ್ತಾ ಇದ್ದೀವಿ. ಪುಡಿ ಪುಡಿ ಆಗ್ತು. ನೋಡಿ, ಇಲ್ಲಿ ದೊಡ್ಡ ಬ್ಲೇಡ್ಗಳು, ದೊಡ್ಡ ಬ್ಲೇಡು ನೋಡಿ, ಇದು ಹೆವಿ ಆದಂಥ ಬ್ಲೇಡು. ಇವರು 2 ತಿಂಗಳಿಂದ ಯೂಸ್ ಮಾಡ್ತಾ ಇದ್ದಾರೆ. ಬ್ಲೇಡ್ ಕೂಡ ಇನ್ನೂ ಏನು ಸವೆಯೋ ಲಕ್ಷಣಗಳೇನು ಇಲ್ಲ. ದೊಡ್ಡ ಬ್ಲೇಡ್ಗಳು 6 ಇರುತ್ತೆ, ಚಿಕ್ಕದು ಪಲ್ವರೈಸಿಂಗ್ ಬ್ಲೇಡ್ಸ್ ಇರುತ್ತೆ.
30.
ರೈತ ಮಿತ್ರರೇ ನಮಸ್ಕಾರ. ಬೇಸಿಗೆ ಕಾಲ ಬರ್ತಾ ಇದೆ. ಬೇಸಿಗೆ ಕಾಲದಲ್ಲಿ ಕೃಷಿ ತ್ಯಾಜ್ಯಗಳೇ ಒಂದು ದೊಡ್ಡ ಸವಾಲಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು, ಈಗ ಇಲ್ಲಿ ಸುತ್ತಮುತ್ತ ಎಡಮಟ್ಟೆಗಳನ್ನು ಇಲ್ಲಿ ಕೂಡಾಕೊಂಡಿದ್ದಾರೆ. ಮತ್ತು ತೋಟದಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು ಎಡಮಟ್ಟೆಗಳು, ಕಾಯಿ ಸಿಪ್ಪೆ, ಕಾಯಿ ಬುರುಡೆ, ಕುರಂಬಾಳೆ
ಅಲ್ಲಿ ಸಿಪ್ಪೆ ಮೊಟ್ಟೆ ತೋರಿಸಿ, ಸಿಪ್ಪೆ ಮೊಟ್ಟೆ ಅವಲ್ಲ,
ನೋಡಿ, ಕುರಂಬಾಳೆ, ಸಿಪ್ಪೆ ಮೊಟ್ಟೆ, ಎಲ್ಲ ಥರದ್ದು ವೇಸ್ಟ್ಗಳು, ಆಮೇಲೆ ಕಡ್ಡಿಗಳು ಆಗಿರ್ಬೋದು, ಎಕ್ಕೆ ಗಿಡ, ಎಕ್ಕೆ ಸೊಪ್ಪು, ಸಪೋಟ ಕಡ್ಡಿ, ಈ ಥರದ್ದು ಎಲ್ಲವೂ ಕೂಡ ಒಂದು ವೇಸ್ಟ್.
ಸಪೋಟ ಕಡ್ಡಿ,
ಕೃಷಿ ತ್ಯಾಜ್ಯವನ್ನು ವಿಸರ್ಜನೆ ಮಾಡೋದೇ ದೊಡ್ಡ ಸವಾಲಾಗಿದೆ.
ಹೊಂಗೆ ಸೊಪ್ಪು.
ಡೆಲ್ಲಿ ಅಂತ ಪ್ರದೇಶಗಳಲ್ಲಿ ಕೃಷಿ ತ್ಯಾಜ್ಯಕ್ಕೆ ಬೆಂಕಿ ಇಟ್ಬಿಟ್ಟು ಡೆಲ್ಲಿಲಿ ಪೊಲ್ಯೂಷನ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಕರ್ನಾಟಕದಲ್ಲಿ ಆ ಥರದ್ದು ಪೊಲ್ಯೂಷನ್ ಆಗೋದಕ್ಕೆ ಸಾಧ್ಯ ಇಲ್ಲ. ಆದರೆ ಆಧುನಿಕವಾಗಿ ರೈತರು ಬೇರೆ ಬೇರೆ ಮಾರ್ಗಗಳನ್ನು ಕಂಡಿಡ್ಕೊಂಡಿದ್ದಾರೆ. ನಮ್ಮ ಜೊತೆಗೆ ಮಂಜಣ್ಣವರಿದ್ದಾರೆ. ಮಂಜಣ್ಣವರೇ, ಈ ವಿಡಿಯೋಗೆ ನಿಮಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಹಾಂ, ಸ್ವಾಗತ.
ಹಾಗೆ ನಮ್ಮ ವೀಕ್ಷಕರಿಗೂ ಕೂಡ ಈ ವಿಡಿಯೋಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲನ್ನು, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಚಾನಲನ್ನು ಫಾಲೋ ಮಾಡಿಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ಹೆಚ್ಚಿನದಾಗಿ ಈ ವಿಡಿಯೋಗಳನ್ನು ಶೇರ್ ಮಾಡ್ತಾ ಹೋಗಿ. ಮಂಜಣ್ಣವರು ಹೇಗೆ ಕೃಷಿ ತ್ಯಾಜ್ಯವನ್ನು ಹೇಗೆ ಅವರು ಸದುಪಯೋಗ ಪಡಿಸ್ಕೋತಾ ಇದ್ದಾರೆ, ಅವರು ಅದನ್ನು ಹೇಗೆ ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ, ಅವರು ಆಧುನಿಕವಾಗಿ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ಬನ್ನಿ ತಿಳ್ಕೊಳ್ತಾ ಹೋಗೋಣ. ಮಂಜಣ್ಣವರೇ, ನಿಮಗೆ ಈ ಥರದ್ದು ಪುರಂಬಾಳೆ ಮತ್ತು ಎಡಮಟ್ಟೆ ಈ ಥರದ್ದೆಲ್ಲ ಕೃಷಿ ತ್ಯಾಜ್ಯಗಳನ್ನ ಈಗ ನೀವೇನು ಮಾಡ್ತಾ ಇದ್ದೀರಾ ಮಂಜಣ್ಣವ್ರೆ?
ನಾವೆಲ್ಲ ಮಿಷಿನ್ಗೆ ಹಾಕ್ತಾಯಿದ್ದೀವಿ.
ಮಿಷಿನ್ ಹಾಕ್ತಾ ಇದ್ದೀರಾ. ಏನು ಮಿಷಿನ್ನು ಇದೇನು ಮಿಷಿನ್, ಬನ್ನಿ ಪರಿಚಯ ಮಾಡ್ಕೊಂಡು ಹೋಗೋಣ. ಮಂಜಣ್ಣವರು ನಮ್ಮ ಹತ್ರ ಒಂದು ಮಿಷಿನ್ ತೊಗೊಂಡಿದ್ದಾರೆ. ಮಿಷಿನ್ನು ಅವ್ರಿಗೆ ಸಬ್ಸಿಡಿ ರೇಟ್ನಲ್ಲಿ ಕೂಡ ಸಿಕ್ಕಿದೆ. ಇದಕ್ಕೆ Shredder cum pulverizer ಅಂತ ಕರೀತಾರೆ. ಎಷ್ಟು ದಿನ ಆಯಿತು ಮಂಜಣ್ಣವರೇ ನೀವು ತೊಗೊಂಡು ಈ ಮಿಷಿನ್?
ನಾವು ಅಲ್ಲಿ ಒಂದೊಂದುವರೆ ತಿಂಗಳು 2 ತಿಂಗಳಾಗಿರ್ಬೇಕು.
2 ತಿಂಗಳಾಯಿತು. ಮಂಜಣ್ಣವರೇ, ಹೇಗೆ ಕೆಲಸ ನಿರ್ವಹಣೆ ಮಾಡ್ತಾ ಇದೆ ಮಿಷಿನ್?
ಸೂಪರು ಸೂಪರ್ ಕೆಲಸ.
ಸೂಪರ್ ಆಗಿ ಕೆಲಸ ಮಾಡ್ತಾ ಇದೆ. ನಿಮ್ಮದು ಎಷ್ಟು ಎಕರೆ ಜಮೀನಿದೆ ನಿಮ್ಮದು? ಹಾಂ,
ನಮ್ಮದೆಲ್ಲ ಒಂದು 8 ಎಕರೆ ತೋಟ ಇದೆ.
8 ಎಕರೆ ತೋಟದಲ್ಲಿ ಏನೇನು ಕೃಷಿ ತ್ಯಾಜ್ಯಗಳು ಬೀಳ್ತಾ ಇರುತ್ತೆ ನಿಮ್ಮ ತೋಟದಲ್ಲಿ?
ಈ ಹೊಂಗೆ ಸೊಪ್ಪು, ಬೇವಿನ ಸೊಪ್ಪು, ಈ ಸಪೋಟ ಕಡ್ಡಿ, ಈ ಎಡಮಟ್ಟೆ, ಕುರಂಬಾಳೆ, ಸಿಪ್ಪೆ ಮೊಟ್ಟೆನೇ ಒಂದು 5-6 ಲೋಡ್ ಸಿಪ್ಪೆ ಮೊಟ್ಟೆ ಐತೆ.
ಹಾಂ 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 ಸಿಪ್ಪೆ ಮಟ್ಟೆ 5-6 ಲೋಡ್ ಬೀಳುತ್ತೆ.
ಹಾಂ ಹಾಂ
ಎಲ್ಲ ಥರದ್ದು ಕೃಷಿ ತ್ಯಾಜ್ಯಗಳನ್ನು ಈಗ ನೀವು ಇದನ್ನು ತಗೊಂಡಾದ್ಮೇಲೆ ಹೊಡಿತಾ ಇದ್ದೀರಾ.
ಹಾಂ ಹೊಡಿತಾಯಿದ್ದೀವಿ.
ನಿಮ್ಗೆ ಏನು ಅನಿಸ್ತಾ ಇದೆ ಇದನ್ನು ತಗೊಂಡಾಗ್ಲಿಂದ?
ನಮ್ಗೆ ಇದನ್ನು ತಗೊಂಡ್ಮೇಲೆ ಭಾಳ ಅನುಕೂಲ ಆಗೈತೆ.
ಹಾಂ, ಭಾಳ ಅನುಕೂಲ. ಏನೇನಕ್ಕೆ ಅನುಕೂಲ ಆಗ್ತಾ ಇದೆ? ಹಾಂ
ಅದೇ ಈ ತೋಟದ ಕಸ ಕಡ್ಡಿ ಈ ವೇಸ್ಟೇಜು ಹುಳ ಉಪ್ಪಡೆ ಸೇರ್ಕೊಳವು.
ಹಾಂ, ಓಕೆ
ಅದೆಲ್ಲ ಕೊಳೆಯೋದು 2-3 ವರ್ಷ ಆದರೂ ಕೊಳೀತಿರ್ಲಿಲ್ಲ.
ಓಕೆ ಓಕೆ.
ಒಬ್ಬರು ಬಾಸಾಕ್ಬೇಕಾಗಿತ್ತು. ಈಗ ಅದೆಲ್ಲ ಉಳಿತಾಯ ಐತೆ. ಈಗ ಎಲ್ಲ ಅಲ್ಲದಲ್ಲೇ ತೋಟದಾಗ ಹತ್ರದಾಗ ಹಾಕೊಂಬಿಡೋದು, ಹೊಡ್ಕೊಂಡು ಹೊಡ್ಕೊಂಡು ಹೋಗ್ತಾ ಇರೋದು.
ಹೋಗ್ತಾ ಇರೋದು. ಅದಕ್ಕೆ ಅಲ್ಲಲ್ಲೇ ಗುಡ್ಡೆ ಮಾಡಿದ್ದೀರಾ.
ಹಾಂ, ಗುಡ್ಡೆ
ನೋಡ್ತಾ ಇರ್ಬೋದು ನೀವು, ಇಲ್ಲೊಂದು ಗುಡ್ಡೆ ಮಾಡಿದರೆ ಆ ಮಂಜಣ್ಣವರು ಇನ್ನೊಂದು ಆ ಕಡೆ ಸೈಡಲ್ಲಿ ಒಂದು ಗುಡ್ಡೆ ಮಾಡಿದ್ದಾರೆ. ಹಂಗೆ ತೋಟದಲ್ಲಿ ಅಲ್ಲಲ್ಲೇ ಗುಡ್ಡೆಗಳು ಮಾಡ್ಕೊಂಡಿದ್ದಾರೆ. ಈಗ ಕೃಷಿ ತ್ಯಾಜ್ಯದಿಂದ ಇವರು ಈ ಶೆಡರ್ ಕಮ್ ಪಲ್ವರೈಸರ್ನ ಬಳಸಿ ಕೃಷಿ ತ್ಯಾಜ್ಯವನ್ನು ಪುಡಿ ಪುಡಿ ಮಾಡ್ತಾ ಇದ್ದಾರೆ. ಪುಡಿ ಪುಡಿ ಮಾಡಿ ಏನು ಮಾಡ್ತಾ ಇದ್ದೀರಾ ಮಂಜಣ್ಣವ್ರು ನೀವು?
ನಾವು ಹಂಗೆ ಹಾಕ್ಬಿಟ್ಟು ವೀಡರ್ ಹೊಡಿತಾ ಇದ್ದೀವಿ, ಹಂಗೆ ಮುಚ್ಕೊಳಂಗೆ.
ಅದ್ರ ಮೇಲೇನೆ ಅದ್ರ ಮೇಲೆ ಹಾಕ್ತಾ ಇದ್ದಾರೆ ನೋಡಿ.
ಹಾಂ, ಅದ್ರ ಮೇಲೆ ಹೊಡಿತಾ ಇದ್ದೀವಿ. ಹಾಂ
ಇವರು ತೋಟದಲ್ಲಿ ಅಲ್ಲೆಲ್ಲ ನಿಲ್ಲಿಸ್ಕೊಂಡು ಕೃಷಿ ತ್ಯಾಜ್ಯವನ್ನ ಏನು ಪುಡಿ ಪುಡಿ ಮಾಡಿಬಿಟ್ಟು ಅದರಲ್ಲಿ ಏನು ಪವರ್ ವೀಡರ್ ತಗೊಂಡು ವೀಡ್ ಮಾಡ್ತಾ ಇದ್ದಾರೆ. ಅಂದ್ರೆ ಮಣ್ಣನ್ನ ಮಲ್ಚಿಂಗ್ ಮಾಡ್ತಾ ಇದ್ದಾರೆ.
ಹಾಂ
ಮಣ್ಣು ಮಲ್ಚಿಂಗ್ ಮಾಡಿದ ತಕ್ಷಣ ಇದು ಅದ್ರ ಜೊತೆ ಮಿಕ್ಸ್ ಆಗ್ತಾ ಇದೆ, ಕೊಳ್ತೋಗ್ತಾ ಇದೆ, ಕೊಳ್ತೋಗ್ತಾ ಇದೆ.
ಹಾಂ, ಮಿಕ್ಸಾಗಿ ಕೊಳ್ತಾ ಹೋಗುತ್ತೆ ಅರ್ಜೆಂಟು.
ಜೊತೆಗೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಮಂಜಣ್ಣವರು ಈಗ ಇಲ್ಲಿ ಹೊಡೆದಿದ್ದಾರೆ. ಇಲ್ಲಿ ಸಪೋಟ ಗಿಡದ ಸುತ್ತಮುತ್ತನೂ ಕೂಡ ಇಲ್ಲಿ ಹೊಡೆದಿದ್ದಾರೆ ನೋಡಿ.
ಸಪೋಟ ಗಿಡ ಕೊಡ್ತೀವಿ,
ಈಗ ಬೇಸಿಗೆ ಬರ್ತಾ ಇದೆ. ಬೇಸಿಗೆ ಕಾಲದಲ್ಲಿ ಕೃಷಿ ತ್ಯಾಜ್ಯವನ್ನ ಈ ರೀತಿ ಹೊಲಕ್ಕೆ ಮಲ್ಚಿಂಗ್ ಮಾಡೋದ್ರಿಂದ ನಿಮಗೆ ನೀರಿನ ಅಂಶವನ್ನ ಇದು ಇಟ್ಕೊಳ್ಳುತ್ತೆ.
ಹಿಡ್ದಿಡ್ಕೊಳುತ್ತೆ.
ನೀರಿನ ಅಂಶವನ್ನು ಹಿಡ್ದಿಡೋದ್ರಿಂದ ನಿಮ್ಗೆ ಏನಾಗುತ್ತೆ, ಹೆಚ್ಚಿನ ಪ್ರಮಾಣದಲ್ಲಿ ನೀರು ಬೇಕಾಗಿಲ್ಲ. ಅಡಿಕೆಕಾಯಿ ಸಿಪ್ಪೆ ಆಗಿರ್ಬೋದು, ಅಡಿಕೆ ಗರಿ ಆಗಿರ್ಬೋದು, ತೆಂಗಿನಕಾಯ್ದಾಗಿರ್ಬೋದು, ಎಲ್ಲ ಥರದ್ದು ಕೃಷಿ ತ್ಯಾಜ್ಯವನ್ನು ಈ ರೀತಿ ಮಲ್ಚಿಂಗ್ ಮಾಡಬೇಕು. ಮಲ್ಚಿಂಗ್ ಮಾಡೋದ್ರಿಂದನೂ ಕೂಡ ಹೊಡೆಯುತ್ತೆ. ಮಂಜಣ್ಣವರು ಇನ್ನೊಂದು ಪ್ರಯೋಗ ಮಾಡಿದ್ದಾರೆ. ಇನ್ನೊಂದು ಪ್ರಯೋಗ ಏನು ಅಂತಂದರೆ, ಇದ್ರ ಮೇಲೇ ಪವರ್ ವೀಡರನ್ನು ಯೂಸ್ ಮಾಡಿ ಇದನ್ನು ಮಲ್ಚ್ ಮಾಡ್ತಾ ಇದ್ದಾರೆ. ಆ ಪ್ರಯೋಗದಿಂದನೂ ಕೂಡ ಇದು ಮಣ್ಣಲ್ಲಿ ಕೊಳ್ತೋಗುತ್ತೆ. ಮಣ್ಣಲ್ಲಿ ಕೊಳ್ತೋಗೋದ್ರಿಂದ ನಿಮಗೆ ಅತಿ ಹೆಚ್ಚಾಗಿ ರಸಗೊಬ್ಬರ ಆಗಿ ಮಾರ್ಪಾಟಾಗ್ತಾ ಇದೆ. ನಿಮಗೆ ಏನು ಅನಿಸ್ತಾ ಇದೆ, ಇದು ಗೊಬ್ಬರ ಆಗಿ ಮಾರ್ಪಾಟಾಗ್ತಾ ಇದೆ ಅಂತ ಅನ್ನಿಸ್ತಾ ಇದೆಯಾ?
ಹ್ಞೂ, ಮಾರ್ಪಾಟಾಗುತ್ತೆ. ಒಳ್ಳೆ ಗೊಬ್ಬರ ಆಗ್ತಾಯಿದೆ.
ಹಾಂ
ಈ ಕಸ ಕಡ್ಡಿ ಎಲ್ಲನ ಯಾವಾಗ ಭೂಮಿಗೆ ಸೇರ್ಕೊಳುತ್ತೋ ಎರೆಹುಳುಗಳು ಜಾಸ್ತಿ ಉತ್ಪತ್ತಿ ಆಗ್ತಾಯಿದ್ದಾವೆ.
ಹ್ಞೂ ಹಾಂ ಹಾಂ ಎರೆಹುಳು ಕೂಡ ಉತ್ಪಾದನೆ ಆಗ್ತಾ ಇದ್ದಾವೆ.
ಹಾಂ,
ಇದು ಎರೆಹುಳುಗಳಿಗೆ ಒಳ್ಳೆ ಆಹಾರ.
ಆಹಾರ
ನೀವೇನು ಕೆಮಿಕಲ್ ಆದಂಥ ಫರ್ಟಿಲೈಸರ್ಸ್ ಗೊಬ್ಬರಗಳಾಗ್ತಾ ಇದ್ರೆ ಸೂಕ್ಷ್ಮಾಣುಜೀವಿಗಳು, ಎರೆ ಗೊಬ್ಬರ, ಎರೆ ಹುಳಗಳು ಬದುಕಲ್ಲ. ಅದೇನಿದ್ರು ಭೂಮಿಗೆ ಬೇಕಾಗಿರುವಂಥ ನ್ಯೂಟ್ರಿಷನ್ಸ್ನ ಕೊಡೋದಕ್ಕೆ ಅಥವಾ ಮತ್ತೊಂದು ಕೆಲಸ ಲವಣ ಅಂಶಗಳನ್ನ ಕೊಡೋದಕ್ಕೆ ಕೆಲಸ ಮಾಡುತ್ತೆ. ಆದರೆ ಈ ಗೊಬ್ಬರ ತೇವಾಂಶವನ್ನು ಹಿಡಿದಿಟ್ಕೊಳ್ಳೋದ್ರಲ್ಲದೆ ಸೂಕ್ಷ್ಮಾಣುಜೀವಿಗಳನ್ನ ಕೆಲಸ ಮಾಡೋದಕ್ಕೆ ಪ್ರೇರೇಪಣೆ ಮಾಡುತ್ತೆ. ಹಂಗಾಗಿ ನೋಡ್ತಾ ಇರ್ಬೋದು ನೀವೆಲ್ಲೆಲ್ಲ ಇಲ್ಲೆಲ್ಲ ಯಾವ ರೀತಿ ಈಗ ಇಲ್ಲಿ ಕೃಷಿ ತ್ಯಾಜ್ಯ ವೇಸ್ಟ್ ಆಗಿರೋದನ್ನೆಲ್ಲವನ್ನು ಕೂಡ ಇದು ಮಂಜಣ್ಣವರು ಮಾಡಿದ್ದಾರೆ. ಬನ್ನಿ ಈ ಯಂತ್ರದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ, ಯಂತ್ರ ಹೇಗೆ ಕೆಲಸ ಮಾಡುತ್ತೆ ಅಂತಾನು ತಿಳ್ಕೊಳ್ತಾ ಹೋಗೋಣ, ನೋಡೋಣ. ಈ ಯಂತ್ರ ನೋಡಿ, ಇದರಲ್ಲಿ ಇದಕ್ಕೆ ಶೆಡರ್ ಕಮ್ ಪಲ್ವರೈಸರ್ ಅಂತ ಕರೀತಾರೆ. ಇದರಲ್ಲಿ ಎರಡು ಮಾಡೆಲ್ ಬರುತ್ತೆ. ನಿಮ್ಮ ಟ್ಯಾಕ್ಟ್ರಿ ಯಾವುದು? ನಿಮ್ಮ ಟ್ಯಾಕ್ಟ್ರಿ 475.
475.
ದೊಡ್ಡದಾದ ಟ್ಯಾಕ್ಟ್ರಿಗೆ ನಿಮಗೆ ನೋಡಿ ಇಲ್ಲಿ ದೊಡ್ಡ ಬ್ಲೇಡ್ಗಳು, ದೊಡ್ಡ ಬ್ಲೇಡು ನೋಡಿ, ಇಲ್ಲಿ ಹೆವಿ ಆದಂಥ ಬ್ಲೇಡು. ಇವರು 2 ತಿಂಗಳಿಂದ ಯೂಸ್ ಮಾಡ್ತಾ ಇದ್ದಾರೆ. ಬ್ಲೇಡ್ ಕೂಡ ಇನ್ನೂ ಏನು ಸವೆಯೋ ಲಕ್ಷಣಗಳೇನು ಇಲ್ಲ. ದೊಡ್ಡ ಬ್ಲೇಡ್ಗಳು 6 ಇರುತ್ತೆ, ಚಿಕ್ಕದು ಪಲ್ವರೈಸಿಂಗ್ ಬ್ಲೇಡ್ಸ್ ಇರುತ್ತೆ.
30.
ಇದರಲ್ಲಿ ಏನು ಮೇಂಟೆನೆನ್ಸ್ ಥರದ್ದು ಏನಾದರೂ ಬರ್ತಾ ಇದೆಯಾ ನಿಮಗೆ?
ಏನಿಲ್ಲ, ಗ್ರೀಸ್ ಒಂದೇ, ಗ್ರೀಸ್ ಒಂದೇ ಹೊಡ್ಕೊಂಡು.
ಗ್ರೀಸ್ ಒಂದೇ, ಗ್ರೀಸ್ ಒಂದು ನೋಡಿ ಇಲ್ಲಿ 4 ಬೇರಿಂಗ್ಸ್ ಇರುತ್ತೆ, ದೊಡ್ಡದಾದ 4 ಬೇರಿಂಗ್ಸ್ ಇರುತ್ತೆ. ಆ ಬೇರಿಂಗಿಗೆ ಗ್ರೀಸನ್ನು ಹಾಕೊಳ್ತಾ ಇದ್ದಾರೆ ಇವರು. ಗ್ರೀಸ್ ಹಾಕೊಂಡು ಇದರಲ್ಲಿ ಮೇಂಟೆನೆನ್ಸ್ ಆ ಥರದ್ದೇನು ಬರಲ್ಲ.
ಒಂದು ದೊಡ್ಡ ಟ್ಯಾಕ್ಟ್ರಿಗೆ ಅಟ್ಯಾಚ್ಮೆಂಟ್ ಮಾಡಿಕೊಂಡು ಟ್ಯಾಕ್ಟ್ರಿಯನ್ನು ಒಂದು ಕಡೆಯಿಂದ ಒಂದು ಕಡೆಗೆ ಎತ್ಕೊಂಡೋಗಿ ಇವರು ರನ್ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಬ್ಲೇಡ್ಸ್ ನೋಡೋಣ ಬನ್ನಿ. ಇಲ್ಲಿ ಬ್ಲೇಡ್ಸ್ಗಳು ಕೂಡ ಪಲ್ವರೈಸಿಂಗ್ ಬ್ಲೇಡ್ಸ್ ಅಂತ ಕರೀತಾರೆ. ನೀವು ನೋಡ್ತಾ ಇರ್ಬೋದು, ಅದರೊಳಗಡೆ ಚಿಕ್ಕದು ಪಲ್ವರೈಸಿಂಗ್ ಬ್ಲೇಡ್ಸ್ ಇರುತ್ತೆ. ಅದರಲ್ಲಿ ನಿಮಗೆ 30 ಪಲ್ವರೈಸಿಂಗ್ ಬ್ಲೇಡ್ಸ್ ಬರುತ್ತೆ. ಆಧುನಿಕ ಕಾಲದಲ್ಲಿ ರೈತರು ಎದುರಾಗ್ತಾ ಇರುವಂಥ ಸವಾಲುಗಳನ್ನು ಮೆಟ್ಟಿ ಮೀರೋದಕ್ಕೆ ಯಂತ್ರೋಪಕರಣ ಬಳಸ್ಕೊಂಡು ಅವ್ರಿಗೆ ಬೇಕಾದಂಥ ವ್ಯವಸ್ಥೆಗಳನ್ನು ಕಟ್ಕೊಳ್ತಾ ಇದ್ದಾರೆ. ಮಂಜಣ್ಣವ್ರು ಕೂಡ ಈಗ ಆಧುನಿಕ ಕಾಲದಲ್ಲಿ ಈಗ ಏನು ಝೀರೋ ಕಲ್ಟಿವೇಶನ್ ಅಂತ ಕರೀತಾರೆ. ಏನೋ ಇದು ಕೃಷಿ ತ್ಯಾಜ್ಯಗಳನ್ನು ಅಲ್ಲೇನೆ ವೇಸ್ಟ್ನೆಲ್ಲ ಅಲ್ಲೇ ಡಂಪ್ ಮಾಡಿ ಅಲ್ಲೇನೆ ಇದನ್ನು ಮಾಡಿಕೊಂಡು ರಸಗೊಬ್ಬರನ ಉತ್ಪಾದನೆ ಮಾಡಿಕೊಂಡು ಬದುಕುವಂಥದ್ದು. ಈಗ ಈ ಕೆಲಸ ಹೇಗೆ ಮಾಡುತ್ತೆ ತಿಳ್ಕೊಳ್ಳೋಣ. ಮಂಜಣ್ಣವರು ಈಗ ಟ್ಯಾಕ್ಟ್ರಿ ಹತ್ತಿ ಇದನ್ನು ಟ್ಯಾಕ್ಟ್ರಿನ ಶುರು ಮಾಡ್ತಾರೆ. ಬನ್ನಿ ಮಂಜಣ್ಣವರೇ, ಶುರು ಮಾಡಿ. ಹೇಗೆ ಇದನ್ನು ಶುರು ಮಾಡೋದು? 13 RPM ಅಲ್ಲಿ 13ರಿಂದ 15, 16, 17 RPM ಅಲ್ಲಿ ನೀವು ಈ ಟ್ಯಾಕ್ಟ್ರಿಯನ್ನು ಓಡಿಸ್ಬೋದು. ನೋಡ್ತಾ ಇರ್ಬೋದು, Shredder cum pulverizer ಚಾಲ್ತಿ ಆಗ್ತಾ ಇದೆ. ಈಗ ನೋಡಿ, ಇದೊಂದು ತೆಂಗಿನಕಾಯಿ ಬುರುಡೆ. ತೆಂಗಿನಕಾಯಿ ಬುರುಡೆಯನ್ನ ಈಗ ಹಾಕ್ತಾ ಇದ್ದೀವಿ. ಪುಡಿ ಪುಡಿ ಆಯ್ತು, ಚೂರ್ ಚೂರ್ ಆಗ್ತಾ ಇದೆ. ಕುರಂಬಾಳೆ ನೋಡ್ತಾ ಇರ್ಬೋದು ನೀವು, ಕುರಂಬಾಳೆಗಳನ್ನ ಕೂಡ ಹಾಕ್ತಾ ಇದ್ದಾರೆ, ಕುರಂಬಾಳೆ ಹಾಕ್ತಾ ಇದ್ದಾರೆ. ಫ್ಯೂಯಲ್ ಕನ್ಸಂಪ್ಷನ್ ಎಷ್ಟು ಒಂದು ಗಂಟೆಗೆ ಎಷ್ಟು ಕುಡಿಯುತ್ತೆ
ಒಂದು ಗಂಟೆಗೆ ಚೆಕ್ ಮಾಡಿಲ್ಲ ನಾನು.
ಒಂದು ಅಂದಾಜು?
ಒಂದು ಗಂಟೆಗೆ 1.5 ಲೀಟ್ರ್ ಕುಡಿಬೋದು ಅನ್ಸುತ್ತೆ.
1 ಲೀಟ್ರ್ 1.5 ಲೀಟ್ರ್ ಕುಡಿಯುತ್ತಾ? ಹೌದಾ? 1.5 ಲೀಟ್ರು ಇದು ಡೀಸೆಲನ್ನು ಕುಡಿತಾ ಇದೆ. ಹಾಗಾಗಿ ಇದು ಒಂದೇ ಒಂದು ಯಂತ್ರ ನಿಮಗೆ ಆಧುನಿಕ ಕಾಲದಲ್ಲಿ ಇವತ್ತು ಎಲ್ಲ ಕೃಷಿ ತ್ಯಾಜ್ಯವನ್ನು ವೇಸ್ಟ್ ಮಾಡೋದಕ್ಕೆ ಸಂಪೂರ್ಣವಾಗಿ ಸಹಕಾರ ನೀಡುತ್ತೆ. ಇಂಥ ಯಂತ್ರ ಒಂದಿದ್ರೆ ಸಾಕು ನಿಮಗೆ, ನಿಮ್ಮ 5 ಎಕರೆ 10 ಎಕರೆ ನೂರಾರು ಎಕರೆ ಜಮೀನಿದ್ರು ಕೂಡ, ಅಕ್ಕಪಕ್ಕದವ್ರ ಜಮೀನಿದ್ರು ಕೂಡ ಇದನ್ನ ನೀವು ಕೃಷಿ ತ್ಯಾಜ್ಯವನ್ನು ನುಚ್ಚು ನೂರು ಮಾಡ್ಬೋದು. ಈ ಥರದ್ದು ವಿಡಿಯೋಗಳನ್ನು ನೀವು ನೋಡಬೇಕು ಅಂದರೆ ನಮ್ಮ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಗೆ ಏನಾದರೂ ಬೇರೆ ಈ Shredder cum pulverizer ಏನಾದರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ಕಾಲ್ ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಕಾಲ್ ಮಾಡಿ, ಮೆಸೇಜ್ ಮಾಡಿ ಅಥವಾ ಬುಕ್ ಮಾಡಿ. ಇದು ನಿಮ್ಮ ಮನೆಗೇನೆ ತಂದ್ಕೊಡುವಂಥ ಕೆಲಸ ಮಾಡ್ಬೋದು. ಕರ್ನಾಟಕ ಅಲ್ಲದೆ ತಮಿಳ್ನಾಡು, ಆಂಧ್ರ ಪ್ರದೇಶ, ಆಲ್ ಓವರ್ ಇಂಡಿಯಾ ಇದನ್ನು ನಾವು ಕಳಿಸ್ತಾ ಇದ್ದೀವಿ. ನೀವು ಸ್ಕ್ರೀನ್ ಮೇಲೆ ಬರ್ತಾ ಇರುವಂಥ ನಂಬರ್ಗೆ ಫೋನ್ ಮಾಡಿ 1,000 ಅಥವಾ 5,000 ಎಷ್ಟಾದರೂ ಅಡ್ವಾನ್ಸ್ ಮಾಡಿದ್ರೆ ಸಾಕು, ನಾವು ಅಲ್ಲಿ ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಎಲ್ರಿಗೂ ನಮಸ್ಕಾರ.